ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಮಂಡ್ಯ ಜಿಲ್ಲೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ಸರ್ಕಾರದ Action Plan for Senior Citizen ಯೋಜನೆಯಡಿ ನಮ್ಮ ಹಿರಿಯರು ನಮ್ಮ ಹೆಮ್ಮೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವು ದಿನಾಂಕ 10-11-2025ರಂದು ಮಧ್ಯಾಹ್ನ 2 ಗಂಟೆಗೆ ಕಾರ್ಯಕ್ರಮ ಜರುಗಿ ಉದ್ಘಾಟನೆಯನ್ನು ಶ್ರೀ ಸಿರಾಜುದ್ದೀನ್ ಪ್ರಾಂಶುಪಾಲರು, ಈ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇವರು ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಜೊತೆಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಬಸವರಾಜ್ ನಿವೃತ್ತ ಲೆಕ್ಕಾಧಿಕಾರಿಗಳು, ಶ್ರೀ ಚಿಕ್ಕನಾಗೇಗೌಡ ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲೆ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ, ಜೊತೆಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ವೆಂಕಟೇಶ್ ಉಪನ್ಯಾಸಕರು, ಶ್ರೀ ಮಹೇಶ್ ಬಾಬು ಉಪನ್ಯಾಸಕರು ಮತ್ತು ಶ್ರೀ ನಾಗೇಶ್ ಕುಮಾರ್ ಇವರು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ಪಾಲಾಗ್ರಹಾರ ಗ್ರಾಮ ಪಂಚಾಯಿತಿಯಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಶ್ರೀಮತಿ ಭಾಗ್ಯಮ್ಮ KS ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತೆ, ಮಾಯಗೋನಹಳ್ಳಿ ಗ್ರಾಮ ಪಂಚಾಯಿತಿಯವರು ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಮಾಡಿದರು. ಹೀಗೆ ಹಿರಿಯ ನಾಗರಿಕರಿಗೆ ಇರತಕ್ಕಂಥ ಇದು ನಮ್ಮ ಹಿರಿಯರು ನಮ್ಮ ಹೆಮ್ಮೆ ಅಂತಕ್ಕಂಥ ಕಾರ್ಯಕ್ರಮ. ಇಲ್ಲಿ ನಾವು ನೋಡಬೇಕಾದ ವಿಷಯ ಏನಂತಂದರೆ, ಹಿರಿಯ ನಾಗರಿಕರ ಕಲ್ಯಾಣ ಕಾರ್ಯಕ್ರಮಗಳು ಇಲಾಖೆಯಿಂದ ಏನೇನಿವೆ ಅಂತಕ್ಕಂಥ ವಿಚಾರ ನೋಡಿದಾಗ, ಹಿರಿಯ ನಾಗರಿಕರ ದಿನಾಚರಣೆಯನ್ನು ಪ್ರತಿ ವರ್ಷ ಅಕ್ಟೋಬರ್ 1ರಂದು ಆಚರಿಸಲಾಗುತ್ತದೆ. ಹಿರಿಯ ನಾಗರಿಕರಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವತಿಯಿಂದ ಹಲವು ಸೌಲಭ್ಯಗಳನ್ನು ಅನುಷ್ಠಾನಗೊಳಿಸಿದೆ. 2011ರ ಜನಗಣತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಅಂದಾಜು 57,91,000 ಹಿರಿಯ ನಾಗರಿಕರಿದ್ದಾರೆ. ಭಾರತದಲ್ಲಿ ಪ್ರತಿ 10 ಜನರಲ್ಲಿ ಒಬ್ಬರು ವೃದ್ಧರನ್ನು ಕಾಣಬಹುದು. ದೇಶದಲ್ಲಿ ವೃದ್ಧರ ಸಂಖ್ಯೆ ಅಂದಾಜು 30 ಕೋಟಿ ಇದ್ದಾರೆ. ಪ್ರತಿ ವರ್ಷ ಹಿರಿಯ ನಾಗರಿಕರ ದಿನಾಚರಣೆಯಂದು ವಿವಿಧ ವಿಭಾಗಗಳಲ್ಲಿ ಅತ್ಯುತ್ತಮ ಸೇವೆಗೈದ 6 ವ್ಯಕ್ತಿಗಳಿಗೆ, 1 ಸೇವಾ ಸಂಸ್ಥೆಗಳಿಗೆ ಮತ್ತು 7 ರಾಜ್ಯ ಪ್ರಶಸ್ತಿಗಳನ್ನು ತಲಾ 1 ಲಕ್ಷ ರೂಪಾಯಿಗಳಿಗೆ ನೀಡಿ ಗೌರವಿಸಲಾಗುವುದು. ಇನ್ನು ರಾಷ್ಟ್ರ ಪ್ರಶಸ್ತಿಯು ಸಹಿತ ಈ ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಒಂದು ಯೋಜನೆ ಇದೆ. ಈ ಸರ್ಕಾರೇತರ ಸರ್ಕಾರ ಸಂಸ್ಥೆಗಳು ಹಾಗೂ ಶತಾಯು ಸಾಧಕರು, ಅಪ್ರತಿಮ ತಾಯಿ, ಜೀವಮಾನ ಸಾಧನೆ, ಸೃಜನಶೀಲ ಕಲೆ, ಕ್ರೀಡೆ ಮತ್ತು ಸಾಹಸ, ಧೈರ್ಯ ಮತ್ತು ಶೌರ್ಯ ಮುಂತಾದ ವೈಯಕ್ತಿಕ ಪ್ರಶಸ್ತಿಗಳು ಸೇರಿದಂತೆ ಒಟ್ಟು 13 ಪ್ರಶಸ್ತಿಗಳನ್ನು ಕೇಂದ್ರ ಸರ್ಕಾರವು ವಯೋಶ್ರೇಷ್ಠ ಸಮ್ಮಾನ ಪ್ರಶಸ್ತಿಯಡಿ ಆಯ್ಕೆ ಮಾಡುತ್ತದೆ. ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಸಂದರ್ಭದಲ್ಲಿ ಗಣ್ಯವ್ಯಕ್ತ ರಾಷ್ಟ್ರಪತಿಗಳು ಪ್ರಶಸ್ತಿ ಪ್ರದಾನ ಮಾಡುವರು. ಹಿರಿಯ ನಾಗರಿಕರ ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಸೇವಾ ಶುಲ್ಕ ಪಾವತಿಸಿ ಗುರುತಿನ ಚೀಟಿಯನ್ನು ಪಡೆಯಬಹುದಾಗಿದೆ. ಗುರುತಿನ ಚೀಟಿಯನ್ನು ಪಡೆದ ಸಾರಿಗೆ ಪ್ರಯಾಣದ ದರದಲ್ಲಿ ಶೇಕಡ 20ರಷ್ಟು ರಿಯಾಯಿತಿ ಮತ್ತು ಪ್ರತ್ಯೇಕ ಆಸನದ ವ್ಯವಸ್ಥೆಯನ್ನು ಕಾಯ್ದಿರಿಸಲಾಗಿರುತ್ತದೆ. ಹಾಗೂ ಪ್ರಸಿದ್ಧ ದೇವಾಲಯಗಳಲ್ಲಿ ಸರತಿ ಸಾಲಿನಲ್ಲಿ ನಿಲ್ಲದೆ ನೇರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿರುತ್ತದೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಯಡಿ 60ರಿಂದ 64 ವರ್ಷದೊಳಗಿನ ವೃದ್ಧರಿಗೆ ಪ್ರಸ್ತುತ ಮಾಹ್ಯಾನ 800 ರೂಪಾಯಿ ಮತ್ತು ಪಿಂಚಣಿಯನ್ನು ಮತ್ತು 65 ವರ್ಷ ಮೇಲ್ಪಟ್ಟ ವೃದ್ಧರಿಗೆ ಮಾಹ್ಯಾನ 1200 ರೂಪಾಯಿ ಪಿಂಚಣಿ ನೀಡಲಾಗುತ್ತದೆ. ವಸತಿ ಹಾಗೂ ಪೌರಾಡಳಿತ ಇಲಾಖೆಯಿಂದ ವಯಸ್ಸಾದ ವ್ಯಕ್ತಿಗಳಿಗೆ ಶೇಕಡ 3ರಷ್ಟು ವಸತಿ ನಿವೇಶನಗಳನ್ನು ಮೀಸಲಿರಿಸಲಾಗುವುದು. ಮತ್ತು ವೃದ್ಧಾಶ್ರಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವತಿಯಿಂದ ಊಟ, ವಸತಿ, ವೈದ್ಯಕೀಯ ಸಹಿತ ಮೂಲಭೂತ ಸೌಕರ್ಯವುಳ್ಳ ವೃದ್ಧಾಶ್ರಮಗಳನ್ನು ಉಚಿತವಾಗಿ ಕಲ್ಪಿಸಲಾಗಿದೆ. ಮತ್ತು ಪಾಲಕರ ಪೋಷಣೆ ಸಂರಕ್ಷಣಾ ಹಾಗೂ ಹಿರಿಯ ನಾಗರಿಕರ ರಕ್ಷಣಾ ಕಾಯ್ದೆ 2007 ಅಡಿಯಲ್ಲಿ ದೌರ್ಜನ್ಯ, ಶೋಷಿತ, ಮೋಸ, ವಂಚನೆಗೆ ಸಂರಕ್ಷಣೆ ಹಾಗೂ ಹಿರಿಯ ನಾಗರಿಕ ರಕ್ಷಣಾ ಕಾಯ್ದೆ 2007ರ ಅಡಿಯಲ್ಲಿ ದೌರ್ಜನ್ಯ, ಶೋಷಣೆ, ಮೋಸ, ವಂಚನೆಗೆ ಒಳಗಾದ ಹಿರಿಯ ನಾಗರಿಕರಿಗೆ ಪ್ರಕರಣಗಳನ್ನು ದಾಖಲಿಸಿ 90 ದಿನಗಳ ಒಳಗಾಗಿ ನ್ಯಾಯ ಪಡೆಯಬಹುದಾಗಿರುತ್ತದೆ. ನ್ಯಾಯಮಂಡಳಿಯು ತಿಂಗಳಿಗೆ ಗರಿಷ್ಠ 10,000ಗಳ ಮಾಸಿಕ ನಿರ್ವಹಣಾ ಭತ್ಯೆ ನೀಡುವಂತೆ ಆದೇಶಿಸಬಹುದಾಗಿದೆ. ನಿರ್ವಹಣಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಹಿರಿಯ ನಾಗರಿಕರಿಗೆ ತುರ್ತು ಸಹಾಯಕ್ಕಾಗಿ ಹಾಗೂ ಅವರ ಸಮಸ್ಯೆಗಳನ್ನು ಬಗೆಹರಿಸಲು ಕಾನೂನು ಸಲಹೆಗಳನ್ನು ನೀಡಲು ಟೋಲ್ ಫ್ರೀ ದೂರವಾಣಿ ಸಂಖ್ಯೆ 1090 ಮತ್ತು 14567 ರಾಜ್ಯ ಹಾಗೂ ಕೇಂದ್ರ ರಾಷ್ಟ್ರೀಯ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರವನ್ನು ನಡೆಸಲಾಗುತ್ತದೆ. ಹಗಲು ಯೋಗಕ್ಷೇಮ. ಹಗಲು ವೇಳೆಯಲ್ಲಿ ಹಿರಿಯ ನಾಗರಿಕರು ತಮ್ಮ ವೇಳೆಯನ್ನು ಸದುಪಯೋಗಪಡಿಸಿಕೊಳ್ಳಲು ಮತ್ತು ಸಾಮಾಜಿಕವಾಗಿ ಮತ್ತು ವಯೋಮಾನದವರೊಂದಿಗೆ ಓದು, ಆಟ ಮುಂತಾದ ಚಟುವಟಿಕೆಗಳಲ್ಲಿ ನಿರತರಾಗಿ ಸಂತೋಷವಾಗಿ ಕಾಲ ಕಳೆಯಲು, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಲ್ಲಿ ಪರಿಹಾರ ಪಡೆಯಲು ಜಿಲ್ಲೆಯಲ್ಲಿ ಹಗಲು ಯೋಗಕ್ಷೇಮ ಕೇಂದ್ರದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಿರಿಯರಿಗೆ 10 ಹಾಸಿಗೆಗಳನ್ನು ಕಾಯ್ದಿರಿಸಿ ಉಚಿತ ಆರೋಗ್ಯ ಸೇವೆ, ಚಿಕಿತ್ಸೆ ನೀಡುವ ಸೌಲಭ್ಯವಿದೆ. ಈ ವೇಳೆ ಎಲ್ಲ ಸೌಲಭ್ಯಗಳು ಹಿರಿಯ ನಾಗರಿಕರು ಸದುಪಯೋಗಪಡಿಸಿಕೊಂಡು ತಮ್ಮ ದೈನಂದಿನ ಚಟುವಟಿಕೆ ಸಕ್ರಿಯವಾಗಿ ತೊಡಗಿಸಿಕೊಳ್ಳಬಹುದಾಗಿದೆ ಎಂದು ಚಿಕ್ಕನಾಗೇಗೌಡ, ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲಾ ಹಿರಿಯ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘ ಇವರು ಈ ಒಂದು ಸಂದರ್ಭದಲ್ಲಿ ಪ್ರಕಟಣೆ ಹೊರಡಿಸೋದ್ರ ಮೂಲಕ ಒಂದು ವೇದಿಕೆಯಲ್ಲಿ ಅವರೆಲ್ಲ ಈ ವಿಚಾರಗಳನ್ನು ಹಂಚಿಕೊಂಡರು. ಈ ಒಂದು ವರದಿಯನ್ನು ಹಂಚಿಕೊಂಡವರು ಭಾಗ್ಯಮ್ಮ KS, VRW, ಗ್ರಾಮ ಪಂಚಾಯತಿ ಮಾಯಗೋನಹಳ್ಳಿ, ಮಂಡ್ಯ ಜಿಲ್ಲೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಅಂತ ಹೇಳಿ ನಾವು ಅವ್ರನ್ನ ನೆಗ್ಲೆಕ್ಟ್ ಮಾಡೋದು, ತಾತ್ಸರ್ಯದಿಂದ ಅವ್ರನ್ನ ತಾತ್ಸಾರ ಮನೋಭಾವದಿಂದ ನೋಡೋದು, ಇದನ್ನೆಲ್ಲ ಮಾಡಬಾರದು. ನಾವು ನಮ್ಮ ಹಿರಿಯರನ್ನ, ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಾವು ಅಷ್ಟೇ ಒಂದಲ್ಲ ಒಂದು ದಿವಸ ಆ ಒಂದು ವಯಸ್ಸಿಗೆ ನಾವು ಬರ್ತೀವಿ. ನಮ್ಮ ಮಕ್ಕಳು ಅಥವಾ ಸಮಾಜದಲ್ಲಿರುವಂತಹ ಜನ ಏನಿದ್ದಾರೆ ನಮ್ಮನ್ನು ಕೂಡ ಗೌರವವಾಗಿ ಕಾಣ್ತಾರೆ. ನಾವು ನಮ್ಮ ತಂದೆ ತಾಯಿಯನ್ನ, ನಮ್ಮ ಹಿರಿಯರನ್ನ ನಾವು ತಾತ್ಸಾರದಿಂದ ನೋಡಿದ್ರೆ, ನಾವು ಒಳ್ಳೆ ಒಂದು ಸ್ಥಾನಮಾನದಲ್ಲಿ ಇದೀವಿ ಅಂತೇಳಿ ಅವ್ರನ್ನ ತುಚ್ಛ ಮನೋಭಾವದಿಂದ ನೋಡಿದ್ರೆ ಆವಾಗ ಏನಾಗುತ್ತೆ ಅಂದ್ರೆ ದೇವ್ರು ಏನ್ ಮಾಡ್ತಾನೆ ಅಂದ್ರೆ ನಮಗೂ ಕೂಡ ಅರ್ಥ ಆಯ್ತಲ್ಲ, ಅದೇ ತರ ನೋಡ್ಬೇಕು, ಇನ್ನೂ ತುಚ್ಛವಾಗಿ ನೋಡಬೇಕು, ಆ ತರ ದೇವ್ರು ಮಾಡ್ಬಿಡ್ತಾನೆ. ಅದಕ್ಕೋಸ್ಕರ ಏನಂದ್ರೆ ನಮಗೆ ಹಿರಿಯರು ಇರಬೇಕು. ಅವ್ರು ಇದ್ದಾಗ ಒಂದು ರೀತಿ ಹೆಮ್ಮೆ ನಮಗೆ. ಯಾಕೆ ಅಂದ್ರೆ ಅವರು ಸಾಕಷ್ಟು ಅನುಭವವನ್ನ ಪಡ್ಕೊಂಡಿರ್ತಾರೆ. ಆ ಅನುಭವವನ್ನ ನಮಗೆ ಹಂಚ್ತಾರೆ, ಹೇಳ್ತಾರೆ. ನಾನು ಉದಾಹರಣೆಗೆ ಈಗ ನೀವು ವಿದ್ಯಾರ್ಥಿಗಳು, ನಾವು ಕೂಡ ನಿಮ್ ರೀತಿಯಲ್ಲಿ ವಿದ್ಯಾರ್ಥಿ ಇದ್ದಾಗ ನಾವು ಯಾವ ತರ ಓದ್ತಾ ಇದ್ದೋ, ಅಥವಾ ನಮ್ಮಿಂದ ಏನಾದ್ರೂ ತಪ್ಪಾಗಿದ್ರೆ ನೋಡಿ ಈ ತರ ತಪ್ಪಾಗಿತ್ತು, ನೀವು ಆ ತಪ್ಪನ್ನ ಮಾಡಬೇಡಿ, ಅರ್ಥ ಆಗ್ತಾ ಇದೆಯಾ? ಈ ತರ ನಿಮ್ಗೆ ಅಗತ್ಯವಾದಂತಹ ಒಂದು ಮಾರ್ಗದರ್ಶನವನ್ನ ಹಿರಿಯರು ನೀಡ್ತಾರೆ. ಅದಕ್ಕೋಸ್ಕರ ನಾವು ಎಷ್ಟೇ ಓದಿರ್ಲಿ, ಎಷ್ಟೇ ಎಕ್ಸ್ಪೀರಿಯನ್ಸ್ ಇರ್ಲಿ ನಮಗೆ, ಆದ್ರೆ ಹಿರಿಯರ ಮಾರ್ಗದರ್ಶನ ಇದೆಯಲ್ಲ, ಇದು ಅತ್ಯಮೂಲ್ಯ. ಅವರು ನಮಗೆ ಪ್ರತಿ ಹಂತದಲ್ಲೂ ಕೂಡ ಮಾರ್ಗದರ್ಶನವನ್ನ ನೀಡಬೇಕು. ಈಗ ನಾವು ಅಷ್ಟೇ ಪಾಠ ಮಾಡುವಂತಹ ಸಂದರ್ಭದಲ್ಲಾಗಿರ್ಬಹುದು, ಇವತ್ತಿನ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇರೋದು. ಈಗ ನಾವು ಆಡಳಿತವನ್ನ ನಡೆಸ್ತಾ ಇರ್ತೀವಿ ಕಾಲೇಜಿನಲ್ಲಿ, ಯಾವುದೋ ಒಂದು ಮಾಹಿತಿ ಕೊರತೆ ಇರ್ತದೆ ನಮಗೆ, ಯಾವುದೋ ಒಂದು ಕೆಲಸ ನಾವು ಮಾಡಕ್ ಬರಲ್ಲ. ಆವಾಗ ನಾವೇನ್ ಮಾಡ್ತೀವಿ, ನಮ್ಮ ಹಿರಿಯರಿಗೆ ಫೋನ್ ಮಾಡ್ತೀವಿ, ಸರ್ ನೀವು ಈ ಕುರ್ಚಿನಲ್ಲಿ ಇದ್ರಿ ಹಿಂದೆ, ಈ ಕೆಲಸವನ್ನ ಯಾವ ತರ ಮಾಡ್ಬೇಕು ಸರ್ ನಾವು ಹೇಳಿ. ಅವರು ತಮ್ಮ ಅನುಭವವನ್ನ ಹೇಳ್ತಾರೆ, ನಮಗೂ ಅದು ಬಹಳ ಉಪಯುಕ್ತ ಆಗುತ್ತೆ ಅಲ್ವಾ? ಈಗ ಉದಾಹರಣೆಗೆ ಈಗ ಫಸ್ಟ್.